ಆಗಿನ ಕಾಲದಲ್ಲಿ ಇಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯವನ್ನು ಮಾರ್ತಾ ಈ ಒಂದು ಮಾರ್ಕೆಟಲ್ಲಿ. ಕೃಷ್ಣದೇವರ ನಾಳೆಯನ್ನು ಎಂತ ವರ ಬಂದ್ಬಿಟ್ಟು ನಮ್ಮ ಶತ್ರುಗಳು ಅಂದರೆ ಬಹುಮನಿ ಸುಲ್ತಾನರಿಗೆ ಅವರಿಗೆ ಆಗ ಬರ್ತಾ ಇದ್ದಿಲ್ಲ.
So, fasten your seat belts.
Hi guys, welcome to channel TheMotoPatil. So ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವಿರೋದು Hampi ಯಲ್ಲಿ. ಇವತ್ತು ಸೆಕೆಂಡ್ ಡೇ. ನೋಡ್ತಿರೋದು ನೀವು ಹಿಂದೆ ವಿರೂಪಾಕ್ಷ ಟೆಂಪಲ್ ಇದೆ. ಸೊ ಇವತ್ತು ಎಲ್ಲ Hampi ಯ ವಿರೂಪಾಕ್ಷ ಟೆಂಪಲ್ ಆಗಿರ್ಬೋದು, ವಿಠ್ಠಲ ಟೆಂಪಲ್ ಆಗಿರ್ಬೋದು, ಕಲ್ಲಿನ ರಥ ಆಗಿರ್ಬೋದು, ಅವೆಲ್ಲ ನೋಡ್ಬೇಕಂತ ಇದ್ದೀವಿ. So please stay tuned, let's go inside the temple.
Virupaksha ದೇವಸ್ಥಾನ ಹೊರಗಡೆ ನೀವು ಲೆಫ್ಟಲ್ಲಿ ರೈಟಲ್ಲಿ ಈ ಕಡೆ ನೋಡಿ, ಎಡಗಡೆ ಬಲಗಡೆ ಏನು ಮಂಟಪಗಳೆಲ್ಲ ಕಾಣ್ತಾ ಇದೆಯಲ್ಲ, ಇದು ವಿಜಯನಗರ ಕಾಲದಲ್ಲಿ ಇದೊಂದು ಮಾರ್ಕೆಟ್ ಆಗಿತ್ತು ಆಗಿನ ಕಾಲದಲ್ಲಿ. ಈ ಮಾರ್ಕೆಟಿನ ಹೆಸರು ವಿರೂಪಾಕ್ಷ ಬಜಾರ್ ಅಂತ. ಆಗಿನ ಕಾಲದಲ್ಲಿ ಇಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯವನ್ನು ಮಾರ್ತಾ ಈ ಒಂದು ಮಾರ್ಕೆಟಲ್ಲಿ. ಇದು ಯಾವ ಥರ ಅಂದರೆ ಬೀದಿ ಬೀದಿಯಲ್ಲಿ ಸೇರು ಇರುತ್ತಲ್ಲ, ಸೇರಲ್ಲಿ ಹಾಕೊಂಡು ಮಾರುವಂಥ ಒಂದು ಬಜಾರ್ ಆಗಿತ್ತು ವಿಜಯನಗರ ಕಾಲದಲ್ಲಿ.
ಏನು?
ಈ ಥರ ಬಜಾರ್ಗಳು Hampi ಯಲ್ಲಿ 7 ಬಜಾರ್ಗಳಿದೆ. ಒಂದೊಂದು ಬಜಾರಲ್ಲಿ ಒಂದೊಂದು ದಿನ ವ್ಯಾಪಾರ ನಡೀತಾ ಇತ್ತು. ಇಲ್ಲಿ ಕೂಡ ಒಂದು ದಿನ ವ್ಯಾಪಾರ ನಡೀತಾ ಇತ್ತು. ಇಲ್ಲೆಲ್ಲ ಮುತ್ತು, ರತ್ನ, ವಜ್ರ, ವೈಡೂರ್ಯ ಮಾತ್ರ. ಬೇರೆ ಕಡೆ ಕೃಷ್ಣ ಬಜಾರ್ ಅಂತಿದೆ, ಅಲ್ಲಿ ಸ್ಪೈಸಸ್ ಎಲ್ಲ ಮಾರ್ತಾಯಿದ್ರು. ಇನ್ನೊಂದು ಕಡೆ ವಿಠಲ ಬಜಾರ್ ಅಂತಿದೆ, ಅಲ್ಲೆಲ್ಲ ಕುದುರೆಗಳನ್ನು ಮಾರ್ತಾಯಿದ್ರು. ಇನ್ನೊಂದು ಕಡೆ ಪಾನ್ ಸುಪಾರಿ ಬಜಾರ್ ಅಂತಿದೆ, ಅಲ್ಲಿ ಎಲೆ ಅಡಿಕೆಗಳನ್ನು ಮಾರ್ತಾಯಿದ್ರು. ಒಂದೊಂದು ವಿಜಯನಗರದ ಒಬ್ಬ ಪ್ರಖ್ಯಾತ ಅರಸ ಕೃಷ್ಣ ದೇವರಾಯ ಆಳ್ವಿಕೆ ಮಾಡೋಂಥ ಟೈಮಲ್ಲಿ ಒಬ್ಬರು ಟ್ರಾವೆಲರ್ ಬಂದಿರ್ತಾರೆ, ವಿಸಿಟರ್. ಅವ್ರ ಹೆಸರು ಬಂದ್ಬಿಟ್ಟು ಡೊಮಿಂಗೋ ಫಯಾಜ್ ಅಂತ, ಪೋರ್ಚುಗೀಸ್ ವಿಸಿಟರ್ ಆಗಿರ್ತಾರೆ. 1520ಯಲ್ಲಿ ಬಂದಿರ್ತಾರೆ. ಸೊ ವಿಜಯನಗರ ಸಾಮ್ರಾಜ್ಯವನ್ನು ಅವರು ನೋಡಿ ಈ ಥರ ಪೇಂಟಿಂಗ್ ಎಲ್ಲ ಮಾಡಿರೋದು ನೋಡಿ. ಎಲ್ಲ ನೋಡಿ ನೀವು, ಗೋಲ್ಡ್ ಇದೆ, ಡೈಮಂಡ್ಸ್ ಇದೆ, ಜ್ಯುವೆಲರ್ಸ್ ಇದೆ, ಸಿಲ್ಕ್ ಸ್ಯಾರಿ ಇದೆ, ಎಲ್ಲ ಮಾರ್ತಾ ಇದ್ದಾರೆ ನೋಡಿ. ಬೇರೆ ಬೇರೆ ದೇಶದ ವ್ಯಾಪಾರಿಗಳನ್ನು ನೀವು ನೋಡೋದು, ಡ್ರೆಸ್ ಕೋಡ್ ಎಲ್ಲ ಐಡೆಂಟಿಫೈ ಮಾಡ್ಬೋದಿಲ್ಲ.
ಓಕೆ
ಶಿವನಿಗೆ ಇಲ್ಲಿ ವಿರೂಪಾಕ್ಷ ಅಂತ ಕರೀತಾರೆ. ಶಿವನ ವಾಹನ ಬಂದ್ಬಿಟ್ಟು ನಂದಿ ಅಲ್ಲ ಸರ್. ನೀವೆಲ್ಲೇ ಒಂದು ಶಿವನ ದೇವಸ್ಥಾನಕ್ಕೆ ಹೋದ್ರೆ ಆ ಥರ ನಂದಿ ನೋಡ್ತೀರಾ, ಬಾಡಿ ಒನ್ ಪ್ಲೇಸ್ ನಂದಿ ನೋಡ್ತೀರಾ. ಬಟ್ Hampi ಯಲ್ಲಿ ಒಂದು ವಿಶೇಷವಾದ ನಂದಿ ಇದೆ ನೋಡಿ ಸರ್, ಸ್ಪೆಷಲ್ ನಂದಿ ಇದೆ.
ಓಕೆ.
ಒಂದು ದೇಹ ಮೂರು ತಲೆ ಇರುವಂಥ ನಂದಿಯನ್ನು ನೋಡ್ತಾ ಇದ್ದೀರಾ. ಈ ನಂದಿ ಹೆಸರು ತ್ರಿಕಾಲ ಜ್ಞಾನ ನಂದಿ ಅಂತ ಹೆಸರು. ಯಾಕೆ ತ್ರಿಕಾಲ ಜ್ಞಾನ ನಂದಿಯನ್ನು ನಿರ್ಮಾಣ ಮಾಡಿದ್ರು ವಿಜಯನಗರ ಕಾಲದಲ್ಲಿ? ಈ ಒಂದು ಶಿವನ ದೇವಸ್ಥಾನಕ್ಕೆ ಒಂದು ದಿನದಲ್ಲಿ 3 ಬಾರಿ ಪೂಜೆ ಆಗುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಬಾರಿ ರುದ್ರಾಭಿಷೇಕ ನೈವೇದ್ಯ ಎಲ್ಲ ಮಾಡ್ತಾರಲ್ಲ, ಆ ಕಾರಣಕ್ಕೋಸ್ಕರ ವಿಜಯನಗರ ಕಾಲದಲ್ಲಿ ಈ ನಂದಿಯನ್ನು ನಿರ್ಮಾಣ ಮಾಡಿರ್ತಾರೆ. ಈ ನಂದಿಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತೆಲ್ಲ ಹೆಸರು ಕರೀತಾರೆ. ಆ್ಯಕ್ಚುಲಿ ನಂದಿ ಮುಂಚೆ 30 ವರ್ಷಗಳ ಮುಂಚೆ ನಂದಿ ಒಳಗಡೆ ಇತ್ತು ಸರ್.
ಹಾಂ ಹಾಂ
ನಂತರ ಡಿಪಾರ್ಟ್ಮೆಂಟ್ ಎಲ್ಲ ಹೊರಗಡೆ ತಂದಿಟ್ಟಿದ್ದಾರೆ. ಯಾಕಂದರೆ ಥರ್ಡ್ ಫೇಸ್ ಇದೆಯಲ್ಲ, ಮೂರನೇ ತಲೆ ಇದೆಯಲ್ಲ, ಸೊ ಭಿನ್ನ ಆಗಿದೆ ನೋಡಿ.
ಹಾಂ ಹಾಂ.
ಸೊ ಅದೇ ರೀತಿ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಭಿನ್ನ ಆದ ಮೂರ್ತಿಗೆ ನಾವು ಪೂಜೆ ಮಾಡೋದಲ್ಲ ಸರ್, ಅದಕ್ಕೋಸ್ಕರ ಒಳಗಡೆ ಇದ್ದಂಥ ಮೂರ್ತಿನ ಹೊರಗಡೆ ತಂದು ಇಟ್ಟಿದ್ದಾರೆ ಸರ್. ಅದೇ ರೀತಿ ಈ ಒಂದು ಗೋಪುರ ಇದೆಯಲ್ಲ, ಕಲ್ಲು ಕ್ರ್ಯಾಕ್ ಕಾಣ್ತಾ ಇದೆಯಲ್ಲ ಸರ್.
ಹ್ಞೂ ಹ್ಞೂ.
ಸರ್ ಕ್ರ್ಯಾಕನ್ನು 1856 ಅಂದರೆ 18th century, 19th century all over India so ಬ್ರಿಟಿಷರು ಆಳ್ವಿಕೆ ಮಾಡ್ತಿರ್ತಾರಲ್ಲ, ಅವ್ರು ಆಳ್ವಿಕೆ ಮಾಡೋಂಥ ಟೈಮಲ್ಲಿ 1856ರಲ್ಲಿ ಅಲೆಕ್ಸಾಂಡರ್ ಜಾಂಗ್ರಿಂದ ಆ ಕ್ರ್ಯಾಕನ್ನು ನೋಡಿರ್ತಾನೆ. ಆ ಕ್ರ್ಯಾಕನ್ನು ನೋಡಿ ಆತ ಯೋಚನೆ ಮಾಡ್ತಾನೆ, ಈ ಗೋಪುರ ಬಿದ್ದೋಗುತ್ತೆ ಅಂತೇಳಿ ಆತ ಯೋಚನೆ ಮಾಡ್ತಾನೆ.
ಹಾಂ ಹಾಂ.
ಅದಕ್ಕೋಸ್ಕರ ಆತ ಏನು ಮಾಡ್ತಾನೆ ಅಂದರೆ, ಇವೇನು ಐರನ್ ರಾಡ್ಸ್ ಕಾಣ್ತಾ ಇದೆಯಲ್ಲ, ಐರನ್ ರಾಡ್ಸನ್ನು ಇಂಗ್ಲೆಂಡ್ನಿಂದ ತರಿಸಿ ಸಪೋರ್ಟ್ ಹಾಕ್ಸ್ತಾರೆ ನೋಡಿ.
ಓ, ಜೂಮ್ ಆಗಲ್ಲ.
ಇಂಗ್ಲೆಂಡ್ನಿಂದ ಗೋವಾ ತನಕ ಶಿಪ್ಪಲ್ಲಿ ತರ್ತಾರೆ ಸರ್. ಅಲ್ಲಿಂದ ಇಲ್ಲಿಗೆ, ಗೋವಾದಿಂದ ಇಲ್ಲಿಗೆ ಎತ್ತಿನ ಬಂಡಿಯಲ್ಲಿ ತಂದು ಸಪೋರ್ಟ್ ಹಾಕಿದ್ದಾರೆ ನೋಡಿ.
ಓಕೆ.
ರಾಜ ಮುದ್ರೆಗಳು ಇಲ್ಲಿ ಅಬ್ಸರ್ವ್ ಮಾಡಿ ಚೆನ್ನಾಗಿ.
ಹ್ಞೂ ಹ್ಞೂ
ಸೂರ್ಯ ಇದೆ ಸರ್, ಇಲ್ಲಿ ಚಂದ್ರ ಇದೆ ಸರ್, ಇಲ್ಲಿ ಖಡ್ಗ ಇದೆ ನೋಡಿ.
ಹ್ಞೂ ಹ್ಞೂ. ಓಕೆ ಓಕೆ.
ಸೊ ಇಲ್ಲಿ ಬಂದ್ಬಿಟ್ಟು ವಿಷ್ಣುವಿನ ಮೂರನೇ ಅವತಾರ ವರಾಹ ಅವತಾರ ಇದೆ ಸರ್.
ಯಾ.
ಇವು 4 ರಾಜ ಮುದ್ರೆಗಳು. ಅಂದರೆ ಸರ್ ವರಾಹ ಬಂದ್ಬಿಟ್ಟು ನಮ್ಮ ಶತ್ರುಗಳು ಅಂದರೆ ಬಹುಮನಿ ಸುಲ್ತಾನರಿಗೆ ಅವರಿಗೆ ಆಗ ಬರ್ತಾ ಇದ್ದಿಲ್ಲ. ಆ ರೀಸನ್ಗೋಸ್ಕರ ವಿಜಯನಗರ ರಾಜರು ಅದನ್ನು ಸೆಲೆಕ್ಟ್ ಮಾಡಿರ್ತಾರೆ ಸರ್. ಆ ರೀಸನ್ಗೋಸ್ಕರ ಅದನ್ನು ಆಯ್ಕೆ ಮಾಡ್ಕೊಂಡಿರೋದು. ಖಡ್ಗ ಬಂದ್ಬಿಟ್ಟು ಯುದ್ಧದ ಸಂಕೇತ. ಸೂರ್ಯಚಂದ್ರ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ ಎಲ್ಲಿ ತನಕ ಸೂರ್ಯಚಂದ್ರ ಇರುತ್ತೆ ಅಲ್ಲಿ ತನಕ ವಿಜಯನಗರ ಸಾಮ್ರಾಜ್ಯ ಇರುತ್ತೆ ಅಂತ ಅರ್ಥ ಸರ್. ಸರ್ ನೋಡಿ, ಎಲ್ಲ ಬೆಟ್ಟಗಳೆಲ್ಲ ಕಾಣ್ತಾ ಇದೆಯಲ್ಲ ಮೇಲ್ಗಡೆ, ಆ ಬೆಟ್ಟದ ಹೆಸರು ಹೇಮಕೂಟ ಪರ್ವತ.
ಹ್ಞೂ ಹ್ಞೂ. ಓಕೆ.
4 ಯುಗಗಳು ಬರುತ್ತಲ್ಲ ಸರ್, ಕೃತಾಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ.
ಹ್ಞೂ ಹ್ಞೂ.
ಆ ಒಂದು ಜಾಗದಲ್ಲಿ ಕೃತಾಯುಗದಲ್ಲಿ ಶಿವ ತಪಸ್ಸು ಮಾಡಿರ್ತಾರೆ. ಯಾಕೆ ತಪಸ್ಸು ಮಾಡ್ತಂದರೆ ಶಿವನ ಹೆಂಡತಿ ದಾಕ್ಷಾಯಣಿ ಅಗ್ನಿ ಆಹುತಿ ಆದ ನಂತರ ಶಿವನಿಗೆ ರಾಣಿ ಹೆಂಡತಿ ಇರಲ್ಲ, ಅದಕ್ಕೋಸ್ಕರ ಶಿವ ತುಂಬ ಕೋಪದಲ್ಲಿ ಅಲ್ಲಿ ಶಿವ ತಪಸ್ಸು ಮಾಡ್ತಾ ಇರ್ತಾನೆ ಮೇಲ್ಗಡೆ ಭಾಗದಲ್ಲಿ.
ಓಕೆ.
ಸೊ ಶಿವ ತಪಸ್ಸು ಮಾಡೋಂಥ ಟೈಮಲ್ಲಿ ನಂತರ ಮನ್ಮಥ ಬಂದ್ಬಿಟ್ಟು ಪುಷ್ಪ ಬಾಣದಿಂದ ಶಿವನ ಎದೆಗೆ ಹೊಡಿತಾನೆ. ಶಿವನ ತಪಸ್ಸು ಭಂಗ ಆದ ಕೂಡಲೇ ಶಿವ ಮೂರನೇ ಕಣ್ಣನ್ನು ತೆಗೆದು ಮನ್ಮಥನನ್ನು ಭಸ್ಮ ಮಾಡಿದಂಥ ಸ್ಥಳ ಅದು. ಅಲ್ಲಿ ಒಂದು ದೇವಸ್ಥಾನ ಇದೆ, ಮೂಲ ವಿರೂಪಾಕ್ಷನ ದೇವಸ್ಥಾನ ಇದೆ ಸರ್ ಅಲ್ಲಿ.
ಅಣ್ಣ, ಮೂಲ ವಿರೂಪಾಕ್ಷ.
ಅಂದರೆ ಶಿವ ಅಲ್ಲಿ ತಪಸ್ಸು ಮಾಡುವಂಥ ಸ್ಥಳ, ಅದಕ್ಕೋಸ್ಕರ ಮೂಲ ವಿರೂಪಾಕ್ಷ ಅಂತ ಹೆಸರು.
ಅದೇ ರೀತಿಯಲ್ಲಿ ಸುಮಾರು ಟೆಂಪಲ್ಸ್ ಎಲ್ಲ ಇದೆ, ದೇವಸ್ಥಾನಗಳಿದೆ.
ಅಲ್ಲೇ.
ಸುಮಾರು ಒಂದು 20ಕ್ಕಿಂತ ಹೆಚ್ಚಿನ ಶಿವನ ಟೆಂಪಲ್ಗಳಿದೆ ಮೇಲ್ಗಡೆ.
ಓಕೆ.
ಬಟ್ ಒಂದು ಜಾಗದಲ್ಲಿ ಮೂರ್ತಿಗಳಿಲ್ಲ ಸರ್. ಯಾಕಂದರೆ 1565 1565ರಲ್ಲಿ ತಾಳಿಕೋಟೆ ಕದನ ನಡೀತೆ. ಶತ್ರುಗಳು ಬಂದೆಲ್ಲ Hampi ನ ಲೂಟಿ ಮಾಡಿ ಮೂರ್ತಿಗಳನ್ನು ಹೊಡೆದಾಕ್ತಾರಲ್ಲ, ಆ ಕಾರಣಕ್ಕೋಸ್ಕರ ಮೇಲ್ಗಡೆ ಎಲ್ಲಿ ಮೂರ್ತಿ ಇಲ್ಲ.
ಹಾಂ ಹಾಂ.
Hampi ಯಲ್ಲಿ ಎಲ್ಲ ಕಡೆ ಕೂಡ ಮೂರ್ತಿ ಇಲ್ಲ. ಈ ಒಂದು ವಿರೂಪಾಕ್ಷನ ದೇವಸ್ಥಾನ ಬಿಟ್ಟು ಎಲ್ಲ ಕಡೆ ಹೊಡೆದಾಕಿದ್ದಾರೆ.
ಇದು ಒಂದು ಹೆಂಗೆ ಬಿಟ್ರಣ್ಣ ಅವರು?
ಒಳಗಡೆ ಅಂಥದ್ದು ಮೂರ್ತಿ ಇದೆಯಲ್ಲ, ಸ್ವಯಂಭೂ ಶಿವಲಿಂಗ ಸರ್, ಅದು ಉದ್ಭವ ಲಿಂಗ, ಅದೇ ಫಾರ್ಮ್ ಆಗಿರೋದು.
ಹಾಂ ಹಾಂ.
ನಮ್ಮ ವಿಜಯನಗರ ಕಾಲದಲ್ಲಿ ನಾವು ಮೂರ್ತಿ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ನಾವು ನವರತ್ನವನ್ನು ಹಾಕಿ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡ್ತಾಯಿದ್ವಿ. ಶತ್ರುಗಳು ಬಂದಂಥ ಟೈಮಲ್ಲಿ ಆ ಮೂರ್ತಿಯನ್ನು ಒಡೆಯೋದು, ಅದ್ರ ಕೆಳಗಡೆ ನವರತ್ನನ ತಗೊಂಡೋಗೋದು.
ಓ
ಇದ್ದಂಥದ್ದು ಸ್ವಯಂಭೂ ಶಿವಲಿಂಗ ಅಲ್ಲ, ಅವ್ರಿಗೆ ಗೊತ್ತಿರೋ ಕಾರಣ ಈ ಮೂರ್ತಿಯನ್ನು ಬಿಟ್ಟು ಅವ್ರು ಹೋಗಿದ್ದಾರೆ ಸರ್. ಪೂರ್ತಿ ತೆಳಭಾಗದಲ್ಲಿದೆ, ನಾನು ನೋಡ್ಬೋದಲ್ಲ, ತೋರಿಸ್ತೀನಿ ಅಂತ ನಿಮಗೆ.
ಓಕೆ.
ಒಂದು ಮಂಟಪ ಕಾಣ್ತಾ ಇದೆಯಲ್ಲ, ಇದು ಸಭಾ ಮಂಟಪ. ಆಗಿನ ಕಾಲದಲ್ಲಿ ಏನೋ ಫಂಕ್ಷನ್ಗಳಿದ್ರೆ ಇಲ್ಲಿ ಚರ್ಚೆ ಮಾಡಲಿಕ್ಕೆ ರಾಜರು, ಮಿನಿಸ್ಟರ್ಸು, ಲೋಕಲ್ ಜನ ಕೂತು ಮೀಟಿಂಗ್ ಮಾಡಲಿಕ್ಕೆ ಒಂದು ಸಭಾ ಮಂಟಪನ ನಿರ್ಮಾಣ ಮಾಡಿದ್ದಾರೆ.
ಹ್ಞೂ. ಓಕೆ.
ಅದು ಬಂದ್ಬಿಟ್ಟು ಉತ್ಸವ ಮಂಟಪ. ಇದು ಉತ್ಸವ ಮಂಟಪ ಅಂದರೆ ವಿಜಯನಗರ ಕಾಲದಲ್ಲಿ ರಾಜರ ಆಳ್ವಿಕೆ ಮಾಡುವಂಥ ಟೈಮಲ್ಲಿ ಶಿವ ಮತ್ತು ಪಾರ್ವತಿಯರ ಮೂರ್ತಿಗಳನ್ನಿಟ್ಟು ಅటు ಮದುವೆ ಮತ್ತು ನಿಶ್ಚಿತಾರ್ಥ ಎಲ್ಲ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ.
ಉತ್ಸವ ಮಂಟಪ. ಹ್ಞೂ. ಸೊ ಇವು.
ಸ್ವಲ್ಪ ಕ್ಲೀನ್ನೆಸ್ ಮಾಡಿದ್ದಾರೆ ಅಷ್ಟೇ. ಮೇಲ್ಗಡೆ ಎಲ್ಲ ಪೇಂಟಿಂಗ್ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ.
ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟಲ್ಲಿ ಕೆಮಿಕಲ್ ಬ್ರಾಂಚ್ ಬರುತ್ತಲ್ಲ, ಆ ಕೆಮಿಕಲನ್ನು ರಿಮೂವ್ ಮಾಡಿದ್ದಾರೆ ಸರ್.
ಹಾಂ ಹಾಂ
ಇದು ಸ್ವಲ್ಪ ಹೊಸದಾಗೆಲ್ಲ ಕಾಣ್ತಾ ಇದೆ ಇವಾಗೆಲ್ಲ. ಸರ್ ಮುಂದ್ಗಡೆ ಗೋಪುರ ಕಾಣ್ತಾ ಇದೆಯಲ್ಲ, ಈ ಗೋಪುರದ ಹೆಸರು ಶಾಸನದಲ್ಲಿ ಇದಕ್ಕೆ ಹಿರಿಯ ಗೋಪುರ ಅಂತ ಕರೀತಾರೆ ಸರ್.
ಹಾಂ ಹಾಂ. ಓಕೆ.
ಸರ್ ಈ ಗೋಪುರವನ್ನು 14ನೇ ಶತಮಾನದಲ್ಲಿ ರಾಜನ ಹೆಸರು ಪ್ರೌಢದೇವರಾಯ ಆಳ್ವಿಕೆ ಮಾಡುವಂಥ ಟೈಮಲ್ಲಿ ಆತನ ಅಧಿಕಾರಿ ಪುರಳಂಗಟ್ಟಿ ತಿಪ್ಪ ಎಂಬ ವ್ಯಕ್ತಿ ಈ ಗೋಪುರವನ್ನು ಕಟ್ಟಿಸ್ತಾರೆ ಸರ್. ಸರ್ ಈ ಗೋಪುರ ಎತ್ತರ ಇದೆಯಲ್ಲ, ಹೈಟ್ ಇದೆಯಲ್ಲ, 165 ಫೀಟ್ ಹೈಟ್ ಇದೆ ಸರ್.
165 feet.
165 feet height ಇದೆ. 11 ಅಂತಸ್ತುಗಳಿದೆ ಸರ್. 11 ಅಂತಸ್ತುಗಳಿದೆ. ಮೇಲ್ಗಡೆ ಹೋಗ್ಲಿಕ್ಕೆಲ್ಲ ಸ್ಟೆಪ್ಸ್ ಎಲ್ಲ ಇದೆ. ಬಟ್ ಡಿಪಾರ್ಟ್ಮೆಂಟ್ ಎಲ್ಲ ಬಂದ್ ಮಾಡಿದ್ದಾರೆ ಸರ್. ಗೋಪುರದ ವಿಶೇಷತೆ ಏನಂದ್ರೆ, ಬೆಳಗ್ಗೆಯಿಂದ ಸಂಜೆ ತನಕ ಸೂರ್ಯ ಇದ್ರು ಸೂರ್ಯ ಇಲ್ಲ ಅಂದ್ರು ಈ ಗೋಪುರದ ನೆರಳು ಒಂದು ರೂಮಲ್ಲಿ ರಿವರ್ಸಲ್ಲಿ ಕಾಣುತ್ತೆ.
ಹಾಂ
ಗೋಪುರದ ನೆರಳು ಉಲ್ಟಾ ಕಾಣುತ್ತೆ. ಅದಕ್ಕೆ ಸೈನ್ಸಲ್ಲಿ ಪಿನ್ ಹೋಲ್ ಕ್ಯಾಮ್ರಾ ಟೆಕ್ನಾಲಜಿ ಅಂತ ಕರೀತಾರೆ. ನೆನಪಿಗೋಸ್ಕರ ಈ ಗೋಪುರವನ್ನು ಕಟ್ಟಿದ್ದಾರೆ ಸರ್. ಅದಕ್ಕೋಸ್ಕರ ರಾಯ ಗೋಪುರ ಅಂತ ಹೆಸರು ಬಂದಿರೋದು. 42 ಫೀಟ್ ಹೈಟ್ ಇದೆ.
ಹಾಂ.
3 ಅಂತಸ್ತಿರುವಂಥ ಒಂದು ಗೋಪುರ. ಫಸ್ಟ್ ಫ್ಲೋರ್ ಏನಿದೆಯಲ್ಲ ಕಲ್ಲಲ್ಲೇ ಕಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ.
ಮೇಲ್ಗಡೆ ಇದೆಯಲ್ಲ ಇಟ್ಟಿಗೆ ಮತ್ತು ಕಟ್ಟಿಗೆಗಳು ವುಡ್ಡನ್ನು ಬಳಸಿ ಕಟ್ಟಿದ್ದಾರೆ. ಒಳಗಡೆ ವುಡ್ಡೆಲ್ಲ ಇದೆ ನೋಡಿ, ಒಳಗಡೆ ಎಲ್ಲ ಅಬ್ಸರ್ವ್ ಮಾಡಿದ್ರೆ ವುಡ್ಡೆಲ್ಲ ಕಾಣುತ್ತೆ.
ಕೃಷ್ಣದೇವರಾಯನ.
ಪಟ್ಟಾಭಿಷೇಕ ಆದ ಕೂಡಲೇ ಅವರ ನೆನಪಿಗೋಸ್ಕರ ಕಟ್ಟಿರುವಂಥ ಒಂದು ಗೋಪುರ ಇದು. ಸೊ ನಂತರ ಆ ಕಡೆ ಒಂದು ಗೋಪುರ ಇದೆ ನೋಡಿ ಸರ್. ಆ ಗೋಪುರದ ಹೆಸರು ಅದು ಕನಕಗಿರಿ ಗೋಪುರ ಅಂತ.
ಸರ್, ಕೃಷ್ಣದೇವರಾಯ ಆಳ್ವಿಕೆ ಮಾಡುವಂಥ ಟೈಮಲ್ಲಿ ಕನಕಗಿರಿ ಸಾಮಂತ ರಾಜ ಆ ಗೋಪುರವನ್ನು ಕಟ್ಟಿಸಿರೋದು.
ಓಕೆ.
ಅದಕ್ಕೋಸ್ಕರ ಕನಕಗಿರಿ ಗೋಪುರ ಅಂತ ಹೆಸರು.
ಈ ಮೈಸೂರು ಕಿಂಗ್ಡಮ್ ಏನು ಬರ್ತಾವಲ್ಲ ಅವೆಲ್ಲ ಸಾಮಂತರ ಎಲ್ಲ ಇದೆ.
ಆ ಸಾಮಂತ ರಾಜ ಇದೆ ಸರ್. ಮೈಸೂರು ಒಡೆಯರು, ಏನು ಬೆಂಗಳೂರು ಕಟ್ಟಿದ್ದಲ್ಲ ಸರ್, ಕೆಂಪೇಗೌಡರು, ಅವ್ರ ತಂದೆ ಕೆಂಪೆ ನಂಜೇಗೌಡರು, ಇವು ಕೆಳದಿಯ ನಾಯಕರು, ಸುಮಾರು ಪಾಳೆಗಾರರೆಲ್ಲ ಬರ್ತಾರೆ.
ಹಾಂ ಹಾಂ ಹಾಂ. ಹ್ಞೂ
ಅವರು ವಿಜಯನಗರ ಕಾಲದಲ್ಲಿ ಸಾಮಂತ ರಾಜ ಅವರೆಲ್ಲ.
ಹ್ಞೂ ಹ್ಞೂ.
ವಿಜಯನಗರ ಸಾಮ್ರಾಜ್ಯ ಪತನ ಆಗುತ್ತಲ್ಲ ಸರ್ 1565 ತಾಳಿಕೋಟೆ ಕದನದಲ್ಲಿ, ಆಮೇಲೆ ಅವರೆಲ್ಲ ಸ್ವತಂತ್ರವಾಗಿ ಆಳ್ವಿಕೆ ಮಾಡಲಿಕ್ಕೆ ಶುರು ಮಾಡ್ತಾರೆ ಸರ್.
ಯುದ್ಧದಾಗ ಇವರೆಲ್ಲ ಪಾಲ್ಗೊಂಡಿಲ್ಲ.
ಪಾಲ್ಗೊಳ್ತಾರೆ ಸರ್, ಪಾಲ್ಗೊಳ್ತಾರೆ, ಎಲ್ಲರೂ ಪಾಲ್ಗೊಳ್ತಾರೆ. ಬಟ್ ವಿಜಯನಗರ ರಾಜರು ಸೋತಾದ ಕೂಡಲೇ ಅವರೆಲ್ಲ ಸ್ವತಂತ್ರವಾಗಿ ಆಳ್ವಿಕೆ ಮಾಡ್ತಾರೆ ಸರ್. ರಾಜನ ತಲೆಯನ್ನೇ ಕತ್ತರಿಸಿ ಬಿಡ್ತಾರೆ ಸರ್.
ಅಚ್ಯುತ್
ರಾಮರಾಯ ಕೃಷ್ಣದೇವರಾಯನ ಅಳಿಯನ ತಲೆ ಕತ್ತರಿಸಿದ ಕೂಡಲೇ ರಾಜ್ಯವನ್ನು ಮುನ್ನಡೆಸ್ಲಿಕ್ಕಿರಲ್ಲ, ಅದಕ್ಕೋಸ್ಕರ ಎಲ್ಲ ಸ್ವತಂತ್ರವಾಗಿ ಆಳ್ವಿಕೆ ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ ಸರ್.
Ramaraya. Okay okay
ಮುಂದ್ಗಡೆ 5 ಪೀಠಗಳು ಕಾಣ್ತಾ ಇದೆಯಲ್ಲ, ಇವಕ್ಕೆ ಪಂಚಪೀಠಗಳಂತ ಹೆಸರು. ಫಸ್ಟ್ನೇ ಪೀಠ ಇದೆಯಲ್ಲ, ಇದು ಬಂದ್ಬಿಟ್ಟು ದೀಪ ಸ್ತಂಭ ಇದೆ ನೋಡಿ, ದೀಪಗಳನ್ನು ಅಳವಡಿಕೆ ಮಾಡಲಿಕ್ಕೆ ಸರ್.
okay. ಓಕೆ.
ಸೆಕೆಂಡ್ ಬಂದ್ಬಿಟ್ಟು ಪದ್ಮಪೀಠ ಅಂತ ಕರೀತಾರೆ, ಅದಕ್ಕೆ ಮತ್ತೊಂದು ಹೆಸರು ಇಷ್ಟಾರ್ಥಿ ಸಿದ್ಧಿಲಿಂಗ.
ಇಷ್ಟ.
ಸೊ ಥರ್ಡ್ ಒನ್ ಬಂದ್ಬಿಟ್ಟು ಇದು ನೈವೇದ್ಯ ಮಂಟಪ. ಶಿವನ ದೇವಸ್ಥಾನಕ್ಕೆ ಪೂಜೆ ಆದ ಕೂಡಲೇ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಪೂಜೆ ಆದ ಕೂಡಲೇ ಇವೆಲ್ಲ ನೈವೇದ್ಯ ಮಾಡ್ತಾರೆ ಸರ್. ಇಲ್ಲಿ ಈಗಲೂ ಕೂಡ ಬೆಳಗ್ಗೆದ ಪೂಜೆ ಅಭಿಷೇಕ ಎಲ್ಲ ಆಗಿದೆಯಲ್ಲ, ಅದಕ್ಕೋಸ್ಕರ ಇಲ್ಲೆಲ್ಲ ನೈವೇದ್ಯವನ್ನು ನೀವು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ನಾಲ್ಕನೇದು ಒಂದು ಮಂಟಪ ಇದೆಯಲ್ಲ, ಇದು ಧ್ವಜಸ್ತಂಭ.
ಹಾಂ ಹಾಂ
ಇಲ್ಲೆಲ್ಲ ಫ್ಲಾಗ್ ಎಲ್ಲ ಹಾಕ್ತಾ ಇದ್ರು ಆಗಿನ ಕಾಲದಲ್ಲೆಲ್ಲ.
ಹಾಂ ಹಾಂ.
ಅದರಲ್ಲಿ ಅದೇ ರೀತಿ ಉತ್ಸವ ಟೈಮಲ್ಲೆಲ್ಲ ಫ್ಲಾಗ್ ಎಲ್ಲ ಹಾಕ್ತಾರೆ ಸರ್.
ಹ್ಞೂ ಹ್ಞೂ.
ಏಪ್ರಿಲಲ್ಲಿ ಹುಣ್ಣಿಮೆ ದಿನ, ದವನದ ಹುಣ್ಣಿಮೆ ದಿನ ಹೊರಗಡೆ ರಥವನ್ನು ಎಳಿತಾರೆ. ಆ ಟೈಮಲ್ಲೆಲ್ಲ ಫ್ಲಾಗನ್ನೆಲ್ಲ ಹಾಕಿರ್ತಾರೆ ಇಲ್ಲೆಲ್ಲ. ಐದನೇ ಮಂಟಪ ಇದೆಯಲ್ಲ, ನಂದಿಯ ಮಂಟಪ. ನಾವು ಹೊರಗಡೆ ಒಂದು ಸ್ಪೆಷಲ್ ನಂದಿ ನೋಡಿದ್ವಲ್ಲ ಸರ್, ಆ ನಂದಿ ಆ್ಯಕ್ಚುಲಿ ಈ ಭಾಗದಲ್ಲಿತ್ತು.
ಹಾಂ ಹೌದು.
ಆ ನಂದಿ ತ್ರಿಕಾಲ ಜ್ಞಾನ ನಂದಿ ಈ ಭಾಗದಲ್ಲಿತ್ತು.
ತ್ರಿಕಾಲಜ್ಞಾನಿ
ಅದು ಹೊರಗಡೆ, ಅದು ಮೂರ್ತಿ ಭಿನ್ನ ಆಗಿರೋ ಕಾರಣ ಅದನ್ನು ಹೊರಗಡೆ ಇಟ್ಟು ಹಳೆ ಕಾಲದ ಮೂರ್ತಿಗಳನ್ನು ನಂದಿಗಳನ್ನು ಮೂರು ತಂದು ಇಟ್ಟಿರುವಂಥದ್ದು ಸರ್. ಸೊ ಇಲ್ಲಿರುವಂಥ ಶಾಸನ ಕೃಷ್ಣದೇವರಾಯನ ಬಗ್ಗೆ ಇರುವಂಥ ಶಾಸನ ಸರ್, ಶ್ರೀ ಕೃಷ್ಣ ದೇವರಾಯ.
ಕೃಷ್ಣದೇವರಾಯ ಇದು.
ಇದರಲ್ಲಿ ಏನೇನಿದೆ ಅಂದರೆ, ಕೃಷ್ಣದೇವರಾಯನಿಗೆ 1510ರಲ್ಲಿ ಪಟ್ಟಾಭಿಷೇಕ ಆದ ಕೂಡಲೇ ಅವರ ನೆನಪಿಗೋಸ್ಕರ ರಾಯ ಗೋಪುರವನ್ನು ಕಟ್ತಾರೆ ಅಂತ ಹೇಳಿದೆ ನಿಮಗೆ.
ಹ್ಞೂ. ಹೌದು.
ನಂತರ ಏನು ಮಂಟಪ ಕಾಣ್ತಾ ಇದೆಯಲ್ಲ, ಮಹಾರಂಗ ಮಂಟಪವನ್ನು ನಿರ್ಮಾಣ ಮಾಡ್ತಾರೆ.
ಹ್ಞೂ ಹ್ಞೂ. ಓಕೆ.
ಮತ್ತು ನಂತರ ಒಳಗಡೆ ಶಿವನ ದೇವಸ್ಥಾನಕ್ಕೆ 5.5 kg ಚಿನ್ನದ ಮುಖವಾಡವನ್ನು ದೇವಸ್ಥಾನಕ್ಕೆ ಕೊಡ್ತಾರೆ ಸರ್. ಅದು ಈಗಲೂ ಕೂಡ ಇದೆ ಚಿನ್ನದ ಮುಖವಾಡ, ಬ್ಯಾಂಕರ್ ಟ್ರೆಜರಿಯಲ್ಲಿ ಇದೆ ಸರ್.
ಹ್ಞೂ ಹ್ಞೂ. ಸೊ ಎಲ್ಲಿಲ್ಲ.
ಫೆಸ್ಟಿವಲ್ ಟೈಮಲ್ಲಿ ತಂದು ಶಿವನಿಗೆ ಹಾಕಿ ಎಲ್ಲ ಪೂಜೆ ಮಾಡ್ತಾರೆ.
ಹ್ಞೂ.
ಬಟ್ ನಾವು ಒಳಗಡೆ ಒಂದು ಫೋಟೋ ತೋರಿಸಿ ಅಂತ ಒಳಗಡೆ ನೀವು ಫೋಟೋನ ನೋಡ್ಬೋದು.